ನಿನ್ನ ಕರ್ಸಿ ಮಾತಾಡೋಣ ಅಂತ ಕರ್ಸಿದ್ರೆ ಧರಣಿ ಮಾಡಕ್ ಹೊರಟಾಗ ನಾವೇನ್ ಮಾಡಕ್ಕಾಯ್ತು?
ಸರ್ ಬಿಟ್ಬಿಡಿ ಸರ್, ಮೂಗಿರೋರ್ಗು ನೆಗಡಿ ಹೋಗಲ್ಲ ಸರ್, ಅದು ನಡೀತಾನೆ ಇರ್ತದೆ,
ಏನ್ ಬಿಟ್ಬಿಡಿ, ನಿನ್ನ ನಿನ್ನ ಚರಿತ್ರೆಯಲ್ಲಿ ಇವೆಲ್ಲ ಬಂದಿದೆಯಲ್ಲ, ಅದಕ್ಕೆ ನಿನ್ಗೆ ಬಾಪ ಇಲ್ಲಿ ಬಾರೆ ಅಂತ ಕರೆದ್ರೆ ನೀನ್ ಕೂತ್ಕೊಂಡು ನಾನು ಇದನ್ನ ಹಾಕೊಂಡು ಕೂತ್ಕೊಂಡು ಚಡ್ಡಿ ಹಾಕೊಂಡು ನೀನು ಪ್ಯಾಂಟ್ ಹಾಕೊಂಡು ಹೊಸ ರೂಪ ಮಾಡ್ತೀನಿ ಅಂತ ಅಂದ್ರೆ ನಿನ್ ರೂಪಕ್ಕೆ ಉತ್ತರ ಕೊಡ್ಬೇಕಲ್ಲ ನಾನು.
ಇದು ಹೋಗಲ್ಲ, ಇದು ಇದ್ದಿದ್ದೇನೆ ಇದು. ಅಯ್ಯಯ್ಯ ಬಿಡಿ ಸರ್ ಅದು.
ಹಾ,
ಈಗ ನಾನು ಕೇಳ್ತಾ ಇರೋದೇನು ಸರ್, ಟೋಪಿ ಕತೆ ಬಿಡಿ ಸರ್.
ಟೋಪಿ ಹಾಕ್ಬೇಡ ಅಂತ ಟೋಪಿ ಹಾಕು, ತಪ್ಪಿಲ್ಲ ನಿಂದು. ಟೋಪಿ ಹೊಸ್ದಾಗಿ ಹಾಕ್ತಾ ಇದ್ದೆ ನೀನು.
ಸರ್ ನನ್ಕಿಂತ ತಾವು ಆರ್ ಎಸ್ ಎಸ್ ಅಲ್ಲಿ ಹಳಬ್ರು,
ಹಾ, ನಮ್ ಗರಡಿಲಿ
ಈಗ ನಿಮಗೆ ಲೈಟ್ ಬೇಕಾ ಇದು ಬೇಕಾ ಈಗ?
ಸದಾವಸ್ಥೆಲೆ ತಾವು ಕಲ್ತಿರೋದು ಫಸ್ಟು, ಸದಾವಸ್ಥೆಲೆ ತಾವು ಫಸ್ಟ್ ಕಲ್ತಿರೋದು, ತಾವು ಸೀನಿಯರು.
ನನ್ ಗರಡಿಲಿ ನೀನ್ ಇದ್ದವನು ಅಂತ ಹೇಳ್ಬೇಕು ನೀನು.
ಹ್ಞೂ ಸರ್, ತಾವು ಸೀನಿಯರು
ನಮ್ ಗರಡಿಲಿ ಈಗ ಬೇಡ, ಅದೆಲ್ಲ ಚರ್ಚೆ ಬೇಡ.
ಸರ್.
ನಂದು ನಿಂದು ಎಲ್ಲ ಬೇಡ. ಈಗ ಫಸ್ಟ್ ಈ ಕ್ಷೇತ್ರದ ಲೆಕ್ಕ ಹಾಕಿ ಫಸ್ಟು ನೀನ್ ಕರ್ಸಿದ್ದು ನಾವು ನಿನ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಪ್ರತಿ ಒಂದು ಕಾರ್ಪೊರೇಷನ್ ಅಲ್ಲೂ ಕೂಡ ನಿಮ್ ಕ್ಷೇತ್ರನೂ ಆಯ್ಕೆ ಮಾಡಿಕೊಂಡು ನಿಮ್ಗೆ ಬಹಳ ಗೌರವದಿಂದ ಕರ್ಸಿದ್ದು.
ಸರ್
ಆ ಗೌರವನ ಸ್ವೀಕಾರ ಮಾಡಿ ನಿನ್ನ ನೋವು ಹೇಳ್ಕೊಳ್ಳೋಷ್ಟು ನಿನಗೆ ಧೈರ್ಯ ಆಗ್ಲಿ ನಿನ್ನ ವಿಚಾರ ಆಗ್ಲಿ ಮಾಡ್ಕೊಳಕ್ಕಾಗ್ಲಿಲ್ಲ. ಆಯ್ತು, ಈಗೇನೋ ಪ್ರಶ್ನೆ ಕೇಳಿದಿರಿ, ಒಬ್ಬ ಎಮ್ ಎಲ್ ಎ ರೆಪ್ರೆಸೆಂಟೇಟಿವ್ ಖಂಡಿತ ಏನು ನಿಮ್ಗೆ ಆಗ್ಬೇಕು, ನಿಮ್ ಕ್ಷೇತ್ರಕ್ಕೆ ಏನಾಗಬೇಕು ಈಗ ನೀವು ಹೇಳಿದ್ದೀರಿ. ಆ ಲೈಟಿಂದೆಲ್ಲ ಮತ್ತೆ ಪರಿಶೀಲನೆ ಮಾಡೋಣ, ಬೇಕಾದ್ರೆ ಇನ್ನೊಂದ್ಸತಿ ಇನ್ವೈಟ್ ಮಾಡೋಣ ನಿಮ್ಮನ್ನ, ಬಹಳ ಗೌರವದಿಂದನೇ ಇನ್ವೈಟ್ ಮಾಡೋಣ. ಇನ್ವೈಟ್ ಮಾಡಿ ನಿಮ್ದೆಲ್ಲ ಒಂದು ಪಟ್ಟಿ ಮಾಡ್ಕೊಂಡು ಬನ್ನಿ, will attend to it.
M Krishnappa
sir sir ಆಮೇಲೆ ಸರ್ ಸಭಾಧ್ಯಕ್ಷರೇ ಸರ್, ಈಗ ಒಂದು ಬಹಳ ಇಂಪಾರ್ಟೆಂಟ್ ತಮ್ಮ ಗಮನ ಸೆಳೆಯೋದು.
ಅಲ್ಲಲ್ಲ ಈಗ
ಈಗ ಈ ಎಲ್ ಇ ಡಿ ಲೈಟ್ಗಳು ಸರ್ ಔಟ್ಸೋರ್ಸ್ ಯಾರಿಗೋ ಬಂದು ಕೊಟ್ಟಿದ್ದೀರಿ ಸರ್, ಈ ಪವರ್ ಸೇವಿಂಗ್ಸ್ ಅಂತ ಹೇಳ್ಬಿಟ್ಟು ಸರ್. ಈಗ ನಮ್ಮಲ್ಲಿ ಈಗಾಗಲೇ ನಾವು ಎರಡು ವರ್ಷದಿಂದ ಮೂರು ವರ್ಷದಿಂದ ಮೈಂಟೆನೆನ್ಸ್ ಪೀರಿಯಡ್ ಇರೋವಂಥದ್ದು ಎಲ್ ಇ ಡಿ ಲೈಟು ಸುಮಾರು ನಾವು ಹಾಕಿದ್ದೀವಿ ಸರ್. ಈ ಬಂದಿರೋರು ಏನು ಮಾಡ್ತಾ ಇದ್ದಾರೆ, ಈ ಹಳೆ ಲೈಟ್ಗಳನ್ನ ಲೆಕ್ಕ ಬರ್ಕೊಂಡು ಇದು ಪವರ್ ಸೇವಿಂಗ್ಸ್ ಲಿಸ್ಟಲ್ಲಿ ಅವ್ರು ತಗೊಳಕ್ ಹೋಗ್ತಾ ಇದ್ದಾರೆ. ಮೊನ್ನೆ ನಾನು ಕಮಿಷನರ್ ಗಮನಕ್ಕೂ ತಂದಿದ್ದೀನಿ ಇದು. ನೀವು ನಾವು ಬಿ ಬಿ ಎಂ ಪಿ ಅಂತ ಹಾಕಿರೋದನ್ನ ನೀವು ಯಾತಕ್ಕೆ ಅವ್ರು ಕೊಡ್ತಾ ಇದ್ದೀರಿ, ಅವ್ರು ತಂದಿದ್ದನ್ನ ಹೊಸ್ದಾಗಿ ಹಾಕಿ ಏನಾದ್ರು ಬೇಕಾದ್ರೆ ಮಾಡಲಿ ಅವರು, ಅವ್ರು ಪವರ್ ಸೇವಿಂಗ್ಸ್ ಮಾಡಲಿ, ಬೇಡ ಅಂತ ಹೇಳೋದಿಲ್ಲ, ಇರೋದಕ್ಕೆ ಮಾಡೋಂಥದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದೀನಿ.
ಓಕೆ
ಈ ಲೈಟ್ಗಳ ವಿಷಯ ಬಂದಿರೋದ್ರಿಂದ ತಮ್ಮ ಗಮನಕ್ಕೆ ಅದು ತರ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಜಾರ್ಜ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಅದನ್ನ ತಾವು ಸ್ವಲ್ಪ ಗಮನ ಹರಿಸಿ ಸರ್.
ಆಯ್ತು, ಈಗ
ಹಳೆ ಲೈಟ್ಗಳಿಗೆ ಪವರ್ ಸೇವಿಂಗ್ಸ್ಗೆ ಪ್ಲಾನ್ ಮಾಡ್ತಾ ಇದ್ದಾರೆ, ನಾನು ಅಡ್ಡ ಹಾಕಿದ್ದೀನಿ.
ಓಕೆ
ಇದು ತಮಗೆ ಗೊತ್ತಿರಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಸಿಕ್ಕಿದ್ದಾರೆ, ಬೇರೆ ಕ್ಷೇತ್ರದಲ್ಲಿ ಸಿಕ್ಕಿದಾರಲ್ಲ ನನಗೆ ಗೊತ್ತಿಲ್ಲ
ಆಯ್ತು ನೋಡಿ,
ಲೈಟ್ ವಿಚಾರ ಅವರಿಗೆ ಬರ್ತದೆ, ನನಗೆ ಬರೋದಿಲ್ಲ.
ಆ ಎಂ ಕೃಷ್ಣಪ್ಪನವರೇ, ಎಂ ಕೃಷ್ಣಪ್ಪ
ಸರ್. ಅಲ್ಲಿ ಅಲ್ಲಿ ನನಗೇನಾದ್ರೂ ಒಂದು ಉತ್ತರ ಹೇಳ್ತಾರೆ, ನನಗೆ ಆಗಲ್ಲ.
ಆಯ್ತು ಹೇಳಿದ್ರಲ್ಲ ಮುನಿರತ್ನವ್ರೆ, ಮುನಿರತ್ನವ್ರು ತಾವು ಹೇಳಿದ್ರಿ ಈಗ.
ಅದಕ್ಕೆ ತಾವಾದ್ರೆ ನಂಗೆ ಸ್ವಲ್ಪ ಈಸಿ ಅಂತ ನಿಮ್ಮ ಕಡೆಗೆ ವಾಲ್ತೀನಿ ನಾನು.
ಆನ ಬಂದಿದ್ದ ಸುಮ್ಮನೆ.
ಅಲ್ಲಿ ಮಾತಾಡಕ್ ಹೋದ್ರೆ ನನಗೆ ಭಯ ಸರ್, ಅದಕ್ಕೆ ನಾನು ಆವಾಗ ನಿಮ್ಮ ಕಡೆ ವಾಲ್ತೀನಿ.
ಆ ಮುನಿರತ್ನವ್ರೆ, ಕೃಷ್ಣಪ್ಪನವ್ರೆ ಮತ್ತೆ
ಸರ್, ಉತ್ತರ ಕೊಟ್ಟಿದ್ದಾರೆ ಸರ್, ಆದರೆ ಇದು ಪೂರ್ಣ ಪ್ರ-
ಲೈಟ್ಗಳ ಬಗ್ಗೆ ಸ್ವಲ್ಪ ಗಮನ.
ಕರೆದು ಮಾತಾಡ್ತಂತ ಹೇಳಿದ್ರಲ್ಲ.
ಸರ್, ಉತ್ತರ ಕೊಟ್ಟಿದ್ದಾರೆ. ಈ ಪೂರ್ಣ ಪ್ರಜ್ಞಾ ಲೇಔಟು ಬಿ ಡಿ ಎ ಇಂದ ಸ್ಯಾಂಕ್ಷನ್ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ಅಲ್ಲಿ ಟೆಂಪರವರಿ ಶೆಡ್ಗಳು ಸಣ್ಣದಾಗಿದೆ ಸರ್. ಇಮಿಡಿಯೇಟ್ ಆಗಿ.